ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ವಾಸ್ತುಶಾಸ್ತ್ರ ಒಂದು ವಿಚಾರ ಇದು. ವಾಸ್ತು ವಿಚಾರದಲ್ಲಿ ಆಲ್ರೆಡಿ ನಾನು 2 ವಿಡಿಯೋ ಮಾಡಿದ್ದೀನಿ. ಪ್ರಾಯ ಪ್ರಾರಂಭಕ್ಕೂ ಮೊದಲು ಭೂಮಿ ಪೂಜೆಗೆ ಶಂಕುಸ್ಥಾಪನೆ ಯಾವ ದಿಕ್ಕಲ್ಲಿ ಮಾಡಬೇಕು, ಅದಕ್ಕೂ ಮುಂಚೆ ವಾಸ್ತು ಪುರುಷ ಯಾವ ದಿಕ್ಕಲ್ಲಿ ಇರ್ತಾನೆ ಅಂತ ನೋಡ್ಕೋಬೇಕು ಅಂತ ಹೇಳಿದ್ದೀನಿ. ಭೂಮಿ ಪೂಜೆ ಮಾಡುವಾಗ ನೀವು ಯಾವ ಮಾಸದಲ್ಲಿ ಮಾಡ್ತೀರಾ, ಯಾವ ಮಾಸದಲ್ಲಿ ಮಾಡಿದಾಗ ವಾಸ್ತು ಪುರುಷ ವಾಸ್ತು ದೇವತೆ ಯಾವ ದಿಕ್ಕಲ್ಲಿ ತಲೆ ಹಾಕಿರ್ತಾನೆ ಆ ದಿಕ್ಕಲ್ಲಿ ನೋಡ್ಕೊಂಡು ನೀವು ಶಂಕುಸ್ಥಾಪನೆ ಮತ್ತು ಯಾವ ರೀತಿ ಮಾಡಬೇಕು, ಶಂಕುಸ್ಥಾಪನೆ ಮನೆಯ ಮಧ್ಯಭಾಗದಲ್ಲಿ ಮಾಡಬೇಕು ಅಂತೆಲ್ಲ ಹೇಳಿದ್ದೀನಿ. 2 ವಿಡಿಯೋ ಮಾಡಿದ್ದೀನಿ. ಬೇಕಾದ್ರೆ ಯಾರಿಗಾದ್ರು ನೋಡಿಲ್ಲ ಅಂದರೆ ನೀವು ನನ್ನ ಚಾನಲ್ ಒಳಗಡೆ ಇದೆ, ಹೋಗಿ ನೋಡ್ಕೋಬೋದು ವಿಡಿಯೋನ. ವಾಸ್ತುಗೆ ಸಂಬಂಧಪಟ್ಟಿದ್ದು 2 ವಿಡಿಯೋ ಮಾಡಿಟ್ಟಿದ್ದೀನಿ. ನೆಕ್ಸ್ಟು ಈಗ ವಾಸ್ತು ವಿಚಾರದಲ್ಲಿ ಮೂರನೇ ಭಾಗ ಬಂದು, ಈಗ ಪಾಯ ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ ಇದು ಪೂರ್ವ, ಇದು ಪಶ್ಚಿಮ, ಇದು ದಕ್ಷಿಣ, ಇದು ಉತ್ತರ. ಪಾಯ ಹಾಕಿದ್ದಾಯಿತು. ನೆಕ್ಸ್ಟ್ ಇನ್ನು ಮುಖ್ಯ ದ್ವಾರಕ್ಕೆ ನೀವು ವಾಸ್ಕಲ್ ಇಡಬೇಕು. ಅಂದರೆ ಏನು ನಾವು ಇದಿಡ್ತೀವಲ್ಲ, ಬಾಕಲಿಗೆ ಮೇನಾಗಿ ಬಾಗಿಲು ಇಡೋದಕ್ಕೂ ಮುಂಚೆ ವಾಸ್ಕಲ್ ಇಡ್ತೀವಲ್ಲ, ಸೊ ಅದನ್ನು ಇವಾಗ ಅದಕ್ಕೆ ಕೆಲವರು ಇದು ಈಸ್ಟ್ ಫೇಸ್ ಆದರೆ, ಅಂದರೆ ಪೂರ್ವಕ್ಕೆ ನಾವು ಮುಖ ಮಾಡಿರೋದಾದರೆ, ಪೂರ್ವದ ನಿವೇಶನ ಆದರೆ, ಅಥವಾ ಪೂರ್ವ ಉತ್ತರಕ್ಕೆ ಬಾಗಿಲಿಡೋದಾದರೆ ಯಾವ ಯಾವ ರೀತಿ ನಾವು ಎಲ್ಲೆಲ್ಲಿ ಇಡಬೇಕು, ಅದನ್ನ ಯಾವ ರೀತಿ ಡಿವೈಡ್ ಮಾಡೋದು, ಅದು ಯಾವ ರೀತಿ ನಾವು ಕನ್ಸಿಡರ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ನಿಮ್ಮದು ಮನೆ ಪೂರ್ವಕ್ಕೆ ಮುಖ ಮಾಡಿ ಮನೆ ಮಾಡ್ತಾ ಇರೋದಾದರೆ ನೀವು ಸಾಮಾನ್ಯವಾಗಿ ಎಲ್ಲರೂ ಏನು ಮಾಡ್ತಾರೆ, ಈಶಾನ್ಯ ಮೂಲದಲ್ಲಿ ಬಾಗಿಲಿಡ್ತಾರೆ. ಕೆಲವರು ಮಧ್ಯಕ್ಕೆ, ಪೂರ್ವಕ್ಕೆ ಮಧ್ಯಕ್ಕೆ ಬಾಗಿಲಿಡ್ತಾರೆ. ಎರಡೂ ಉತ್ತಮನೇ, ಎರಡೂ ಸರ್ವೋತ್ತಮನೇ. ಆದರೆ ಇಲ್ಲಿ ನಾವು ಯಾವ ರೀತಿ ಅದನ್ನು ಡಿವೈಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಮನೆಯ ಮುಖ್ಯ ದ್ವಾರದ ಬಳಿ, ಅಂದರೆ ಮುಖ್ಯ ಒಂದು ಗೋಡೆಯ ಪಾಯ ಹತ್ರ ನೀವು ಈ ಒಂದು ಈಶಾನ್ಯದ ಎಂಡಿಂಗಿಂದ, ಈಶಾನ್ಯದ ಕೊನೆಯ ಭಾಗದಿಂದ ಆಗ್ನೇಯದ ಕೊನೆಯ ಭಾಗಕ್ಕವರೆಗೂ, ಅಂದರೆ ಪೂರ್ವ ದಿಕ್ಕಲ್ಲಿ ಬಾಗಿಲಿಡೋದಾದರೆ ಈಶಾನ್ಯದ ಕೊನೆಯ ಭಾಗದಿಂದ ಆಗ್ನೇಯದ ಕೊನೆಯ ಭಾಗದವರೆಗೂ ನೀವೇನು ಮಾಡಬೇಕು, ಇಲ್ಲಿ 9 ಭಾಗ ಡಿವೈಡ್ ಮಾಡಬೇಕು. ಯಾವ ರೀತಿ ಅಂದರೆ 9 ಗ್ರಹಗಳಿಗೆ ಒಂದೊಂದು ಭಾಗ ಇಲ್ಲಿ ಕೊಟ್ಟಿರ್ತಾರೆ ಶಾಸ್ತ್ರದಲ್ಲಿ. ಇದನ್ನು ಸಮಾರಂಗಣ ಸೂತ್ರಧಾರ ಅಂತ ಒಂದು ಶಾಸ್ತ್ರತೆ ಬರುತ್ತೆ, ವಾಸ್ತುಶಾಸ್ತ್ರ. ಅದರ ಪ್ರಕಾರ ತಗೊಂಡ್ರೆ ನಾವು ಈ ಒಂದು ವಾಸ್ತುಶಾಸ್ತ್ರದಲ್ಲಿ ಈ ಒಂದು ಪೂರ್ವಕ್ಕೆ ಸಂಬಂಧಪಟ್ಟಿದ್ದ ವಿಚಾರ ಬಂದಾಗ ನೋಡಿ, ಇಲ್ಲಿ 9 ಗ್ರಹಗಳಿಗೆ 9 ಭಾಗ ಮಾಡಿದಾಗ ಮೊದಲನೇ ಭಾಗ ರವಿ ಬರುತ್ತೆ, ಸೂರ್ಯ ಬರುತ್ತೆ, ಎರಡನೇ ಭಾಗ ಚಂದ್ರ ಬರುತ್ತೆ, ಮೂರನೇ ಭಾಗ ಕುಜ ಬರುತ್ತೆ, ನಾಲ್ಕನೇ ಭಾಗ ಬುಧ ಬರುತ್ತೆ, ಐದನೇ ಭಾಗ ಗುರು ಬರುತ್ತೆ, ಆರನೇ ಭಾಗ ಶುಕ್ರ ಬರುತ್ತೆ, 7 ಶನಿ ಬರುತ್ತೆ, 8 ರಾಹು ಬರುತ್ತೆ, 9 ಕೇತು ಬರುತ್ತೆ. ಸೇಮ್ ಇಲ್ಲಿಂದ ನೀವು ಉತ್ತರಕ್ಕೆ ತಗೊಳೋದಾದರೆ ಈಶಾನ್ಯದ ಕೊನೆ ಭಾಗದಿಂದ ವಾಯುವ್ಯದ ಕೊನೆ ಭಾಗದವರೆಗೂ ನಿಮಗೆ ಈ ರೀತಿ ನೀವು ಭಾಗ ಮಾಡ್ಕೋಬೇಕು. ಭಾಗ ಮಾಡಿಕೊಂಡಾಗ ನೀವು ಸಾಮಾನ್ಯವಾಗಿ ನಾವೆಲ್ಲ ಇಲ್ಲಿ ಉತ್ತರ ಪೂರ್ವಕ್ಕಾದರೆ ಈಶಾನ್ಯದಲ್ಲಿ ಚಂದ್ರ ಭಾಗದಲ್ಲಿ ಬಾಗಿಲಿಡಬೇಕು, ಅದು ಉತ್ತಮ. ಕೆಲವರು ಏನು ಮಾಡ್ತಾರೆ, ಸೂರ್ಯ ಭಾಗದಲ್ಲೇ ಇಡ್ತಾರೆ, ರವಿ ಭಾಗದಲ್ಲಿ ಇಡ್ತಾರೆ, ಅದು ಉತ್ತಮನೇ, ಅದು ತೊಂದರೆ ಇಲ್ಲ. ಆದರೆ ಇಲ್ಲಿ ಒಂದು ಸಣ್ಣ ಕಿರಿಕಿರಿ ಏನಂದರೆ, ನೀವು ರವಿ ಭಾಗದಲ್ಲಿ ಏನಾದರೂ ಬಾಗಿಲಿಡೋಕೆ ಹೋದರೆ ಇಲ್ಲಿ ಆಲ್ಮೋಸ್ಟ್ ಗೋಡೆಗೆ ನಿಮಗೆ 9ರಿಂದ 10 ಇಂಚು ಹತ್ತತ್ರ ಒಂದಡಿ ವೇಸ್ಟ್ ಆಗಿಬಿಟ್ಟಿರುತ್ತೆ ಜಾಗ. ಇಲ್ಲಿ ಒಂದಡಿ ಹೋಗಿರುತ್ತೆ. ಇಲ್ಲಿ ನಿಮ್ಗೆ ಉಳಿಯೋದೇ ನಿಮಗೆ ಮುಕ್ಕಾಲು ಅರ್ಧ ಭಾಗ ಮುಕ್ಕಾಲು ಭಾಗ ಸ್ಪೇಸ್ ಉಳಿಯುತ್ತೆ. ಈ ಅರ್ಧ ಮುಕ್ಕಾಲು ಭಾಗ ಸ್ಪೇಸ್ ಉಳಿದಾಗ ಇನ್ನು ಕಾಲು ಭಾಗ ನೀವು ಚಂದ್ರ ಹೊರಗೆ ಚಂದ್ರ ಭಾಗಕ್ಕೆ ಬರಬೇಕಾಗ್ತದೆ ಬಾಗಿಲು. ಆಗಿದ್ದಾಗ ಏನಾಗ್ತದೆ, ಚಂದ್ರ ಮತ್ತು ರವಿ ಎರಡು ಮಿಕ್ಸ್ ಆಗೋದ್ರಿಂದ ಒಂದು ಸ್ವಲ್ಪ ಈ ಭಾಗ ಆಳ ಬಾಗಿಲು ಇಟ್ಕೊಂಡಾಗ ಏನಾಗುತ್ತೆ, ಮನೆಯಲ್ಲಿ ಗೊಂದಲ ಅಥವಾ ಸಣ್ಣ ಪುಟ್ಟಕ್ಕೆಲ್ಲ ಮನಸ್ತಾಪ ಬರ್ತಾ ಇರುತ್ತೆ. ಬಟ್ ಡೆವಲಪ್ಮೆಂಟ್ಗೆ ತೊಂದರೆ ಇರೋದಿಲ್ಲ, ಡೆವಲಪ್ಮೆಂಟ್ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ, ದುಡ್ಡು ಕಾಸು ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ಒಡಂಬಡಿಕೆಗೆ ಸ್ವಲ್ಪ ಮನಸ್ತಾಪಗಳು ಬರ್ತಾ ಇರ್ತದೆ. ಅದಕ್ಕೋಸ್ಕರ ಕಂಪ್ಲೀಟಾಗಿ ನೀವು ರವಿ ಭಾಗದನ್ನ ಬಿಟ್ಬಿಡ್ಬೇಕು. ರವಿ ಭಾಗ ಬಿಟ್ಟು ನೀವು ಚಂದ್ರ ಭಾಗದಲ್ಲಿ ಎರಡನೇ ಭಾಗದಲ್ಲಿ ಬಾಗಿಲಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಇದೇ ಸೇಮ್ ಉತ್ತರದಲ್ಲಷ್ಟೇ, ಉತ್ತರ ಈಶಾನ್ಯಕ್ಕಷ್ಟೇ, ಪೂರ್ವ ಈಶಾನ್ಯಕ್ಕೆ. ಇದು ಪೂರ್ವ ಈಶಾನ್ಯಕ್ಕಾದರೆ ರವಿ ಭಾಗ ಬಿಟ್ಟು ಚಂದ್ರ ಭಾಗದಲ್ಲಿ ಇಡಿ, ಉತ್ತರ ಈಶಾನ್ಯದಲ್ಲಾದರೆ ರವಿ ಭಾಗ ಬಿಟ್ಟು ನೋಡಿ ಇಲ್ಲಿ ಚಂದ್ರ ಭಾಗದಲ್ಲಿ ಬಾಗಿಲಿಡ್ಬೋದು, ಅವಾಗ ಒಳ್ಳೇದು. ಇಲ್ಲ ನಿಮ್ಗೆ ಎರಡೂ ಬೇಡ, ನಾವು ಇಲ್ಲಿ ಉತ್ತರಕ್ಕೆ ಇಟ್ಕೋತೀವಿ, ಸಣ್ಣ ಮಧ್ಯಕ್ಕೆ ಇಂದ್ರ ಸ್ಥಾನದಲ್ಲಿ ಇಟ್ಕೊತೀವಿ ಅನ್ನೋದಾದರೆ ಪೂರ್ವಕ್ಕೆ, ಪೂರ್ವದ ಮಧ್ಯಭಾಗದಲ್ಲಿ ನಿಮಗೆ ಭಾಗ ಮಾಡಿದಾಗ ಗುರುವಿನ ಭಾಗ ಬರಬೇಕು. ಗುರು ಎಲ್ಲಿ ಮಧ್ಯಕ್ಕೆ ಬರ್ತಾನೆ, ಗುರು ಬರೋದು ಇಂದ್ರ, ಇಂದ್ರನ ಒಂದು ಸ್ಥಾನ ಇದೆ ಪೂರ್ವ ಭಾಗ. ಸೊ ಇಂದ್ರನ ಸ್ಥಾನದಲ್ಲಿ ಗುರುವಿನ ಮಧ್ಯಭಾಗದಲ್ಲಿ ನೀವು ಬಾಗಿಲಿಟ್ರೆ ಅದು ಉತ್ತಮ, ಸರ್ವೋತ್ತಮ, ಶ್ರೇಷ್ಠನೇ, ತುಂಬ ಒಂದು ರಾಜಯೋಗ ಬರುತ್ತೆ. ಇದೇ ಅದೇ ರೀತಿ ಇಲ್ಲಿ ಅಷ್ಟೇ ನಿಮಗೆ ಅನುಕೂಲ ಎರಡು, ಇಲ್ಲಿ ಅನುಕೂಲ ಅದೇ ರೀತಿ ಅನುಕೂಲ ಆಗುತ್ತೆ. ಆ ರೀತಿ ನೀವು ಮಾಡ್ಕೋಬೇಕು. ಇನ್ನು ಬಾಗಿಲು ಉತ್ತರದಲ್ಲೂ ಅಷ್ಟೇ, ಗುರು ಭಾಗದಲ್ಲಿ ಮಧ್ಯ ಉತ್ತರಕ್ಕೆ ಇಡೋದಾದರೆ ಗುರುವಿನ ಭಾಗದಲ್ಲಿ ಮಾತ್ರ ಇಡಬೇಕು. ಶುಕ್ರನಲ್ಲೂ ಇಡಬಾರ್ದು, ಬುಧನದಲ್ಲೂ ಇಡಬಾರ್ದು. ಮನೆ ಮಧ್ಯಭಾಗಕ್ಕೆ ಗುರುವಿನ ಭಾಗದಲ್ಲೇ ಇಡಬೇಕು ಯಾವುದೇ ಕಾರಣಕ್ಕೂ. ಈ ಒಂದು ಮಧ್ಯಕ್ಕೆ ಇಡೋದಾದ್ರೆ ನೀವು ಪೂರ್ವದಲ್ಲಿ ಮಧ್ಯಕ್ಕೆ ಇಡೋದಾದ್ರೂ ಗುರುವಿನ ಭಾಗದಲ್ಲೇ ಇಡಬೇಕು. ನಾನು ಬುಧನ ಭಾಗದಲ್ಲಿ ಇಡ್ತೀನಿ ಅಂದ್ರೂ ತಪ್ಪಾಗುತ್ತೆ, ಇಡಬಾರ್ದು. ಗುರುವಿನ ಭಾಗದಲ್ಲೇ ಇಡಬೇಕು, ಶುಕ್ರನ ಭಾಗದಲ್ಲೇ ಇಡಬಾರ್ದು. ನಿಮಗೆ ಆಪ್ಷನ್ ಇರೋದು ಈಶಾನ್ಯದಲ್ಲಿ ಮಾತ್ರ ಆಪ್ಷನ್ ಇರೋದು ನಿಮಗೆ. ಒಂದು ರವಿ ಭಾಗದಲ್ಲಾದ್ರೂ ಇಡ್ಬೋದು, ಒಂದು ಚಂದ್ರ ಭಾಗದಲ್ಲಿ ಇಡ್ಬೋದು. ಆದರೆ ಕುಜನ ಭಾಗದಲ್ಲಿ ಇಡಬಾರ್ದು. ಇದು ಯಾರು ಇಡೋದಿಲ್ಲ, ಬಟ್ ಇಡಲೇಬಾರ್ದು ಯಾವುದೇ ಕಾರಣಕ್ಕೂ. ನೀವು ಇಡೋದಾದರೆ ರವಿ ಭಾಗದಲ್ಲಿ ಇಡ್ಬೋದು ಅಥವಾ ಚಂದ್ರ ಭಾಗದಲ್ಲಿ ಇಡ್ಬೋದು. ಅದಕ್ಕೆ 9 ಭಾಗ ಮಾಡ್ಕೊಂಡಾಗ ನಾವು ಚಂದ್ರಕ್ಕೆ ಇರೋದು ಈಶಾನ್ಯದಲ್ಲಿ ಚಂದ್ರ ಮತ್ತು ರವಿ ಎರಡಿಗೂ ಆಪ್ಷನ್ ಇರುತ್ತೆ. ಆದರೆ ನೀವು ಮಧ್ಯದಲ್ಲಿ ಇಡ್ತೀನಿ ಆದರೆ ಇಲ್ಲಿ ಶುಕ್ರ, ಗುರು, ಬುಧ ಮೂರಿದೆ, ಮೂರಲ್ಲಿ ಆಪ್ಷನ್ ಇಲ್ಲ, ಒಂದೇ ಆಪ್ಷನ್ ಇರೋದು ನಿಮಗೆ. ಒಂದೇ ಆಪ್ಷನ್ನು ಗುರು ಭಾಗಕ್ಕೆ ಮಾತ್ರ ಆಪ್ಷನ್ ಇರೋದು. ಸೊ ಗುರು ಭಾಗಕ್ಕೆ ಮಾತ್ರ ನೀವು ಬಾಗಿಲು ಇಟ್ಕೋಬೇಕು. ಉತ್ತರಕ್ಕೂ ಅಷ್ಟೇ, ಮಧ್ಯದಲ್ಲಿ ಇಡೋದಾದರೆ ಗುರುವಿನ ಭಾಗಕ್ಕೆ ಮಾತ್ರ ಬಾಗಿಲು ಇಟ್ಕೋಬೇಕು. ನಿಮ್ಮ ಜಾತಕ ಮತ್ತು ಇನ್ನೊಂದಕ್ಕಿಂತ ಸಜೆಷನ್ ಕೊಡೋದಂದರೆ, ಫಾರ್ ಎಕ್ಸಾಂಪಲ್ ನೀವು ಪೂರ್ವಕ್ಕೆ ಮನೆ ಕಟ್ತಾ ಇದ್ದೀರಾ, ಪೂರ್ವ ಭಾಗದಲ್ಲಿ ಬಾಗಿಲು ಇಡ್ತಾರೋದಾದರೆ ನಿಮ್ಮ ಜಾತಕದಲ್ಲಿ ಏನಾದರೂ ರವಿ ಉಚ್ಚನಾಗಿದ್ದರೆ, ರವಿ ಜಾತಕದಲ್ಲಿ ಚೆನ್ನಾಗಿದೆ, ಮನೆ ಯಜಮಾನನ ಜಾತಕದಲ್ಲಿ ರವಿ ಉಚ್ಚ ಸ್ಥಾನದಲ್ಲಿದ್ದರೆ, ಒಳ್ಳೆ ಯೋಗದಲ್ಲಿದ್ದರೆ ದಯವಿಟ್ಟು ಮುಲಾಜಿಲ್ದಿರ ರವಿ ಭಾಗದಲ್ಲಿ ಬಾಗಿಲಿಟ್ಕೊಳ್ಳಿ. ಇಲ್ಲ ನಮ್ಗೆ ರವಿ ಚೆನ್ನಾಗಿಲ್ಲ, ಚಂದ್ರ ಸೂಪರ್ ಆಗಿದೆ ಅಂದರೆ ಚಂದ್ರ ಭಾಗದಲ್ಲಿ ಬಾಗಿಲಿಟ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಮನೆ ಯಜಮಾನಿಗೆ ಹೇಳ್ತಾರೆ ನಾನಿದು.
ಮನೆ ಯಜಮಾನ ಜಾತಕದಲ್ಲಿ ರವಿ ಚೆನ್ನಾಗಿದ್ರೆ, ರವಿ ತುಂಬ ಚೆನ್ನಾಗಿದ್ರೆ ಜಾತಕದಲ್ಲಿ ರವಿ ಭಾಗದಲ್ಲಿ ಬಾಗಿಲಿಡಿ, ತುಂಬ ರಾಜಯೋಗ ಬರುತ್ತೆ, ತುಂಬ ಶ್ರೀಮಂತಿಕೆ ಬರುತ್ತೆ, ತುಂಬ ಅನುಕೂಲ ಆಗುತ್ತೆ ಜೀವನ. ಒಂದು ವೇಳೆ ನಿಮಗೆ ರವಿ ಚೆನ್ನಾಗಿಲ್ಲ, ಚಂದ್ರ ಚೆನ್ನಾಗಿದ್ದಾನೆ ಅಂತಾದರೆ ಮನೆ ಯಜಮಾನ ಜಾತಕದಲ್ಲಿ ಚಂದ್ರ ಭಾಗದಲ್ಲಿ ಬಾಗಿಲಿಟ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಇಲ್ಲ ನನಗೆ ಇವೆರಡೂ ಬೇಡ, ನನಗೆ ಗುರು ತುಂಬ ಚೆನ್ನಾಗಿದ್ದಾನೆ, ಗುರು ಚೆನ್ನಾಗಿದ್ದಾನೆ, ಗುರು 9ನೇ ಮನೇಲಿದ್ದಾನೆ, ಗುರು 4ನೇ ಮನೇಲಿದ್ದಾನೆ, ಗುರು 1ನೇ ಮನೆ ಇದ್ದಾನೆ ಮನೆ ಯಜಮಾನ ಜಾತಕದಲ್ಲಿ ಅನ್ನೋದಾದ್ರೆ ನೀವು ದಯವಿಟ್ಟು ಮಧ್ಯದಲ್ಲಿ ಪೂರ್ವ ಭಾಗದಲ್ಲಿ ಬಾಗಿಲಿಟ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ತುಂಬ ರಾಜಯೋಗ ಅನುಭವಿಸ್ತೀರಾ, ಶ್ರೀಮಂತಿಕೆ ವಂಶ ಬೆಳೆಯುತ್ತೆ, ಪುತ್ರಗಳು ಮಕ್ಕಳು, ಪುತ್ರ ಸಂತಾನ ಮಕ್ಕಳು ಎಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗ್ತಾರೆ, ಎಜುಕೇಷನ್ ಚೆನ್ನಾಗಿ ಮಾಡ್ತಾರೆ, ಅದೇ ಯಥೇಚ್ಛವಾಗಿ ದುಡ್ಡು ಕಾಸು ಆಸ್ತಿ ಪಾಸ್ತಿ ಎಲ್ಲ ಚೆನ್ನಾಗಿ ಮಾಡ್ಕೋತೀರಾ. ಹಾಗಾಗಿ ನಮ್ಮ ಜಾತಕದಲ್ಲಿ ಯಾವ ಗ್ರಹ ಉಚ್ಚ ಸ್ಥಾನ ಇದೆಯೋ, ಯಾವ ಗ್ರಹ ಅನುಕೂಲ ಚೆನ್ನಾಗಿದೆಯೋ ಆ ಗ್ರಹಕ್ಕೆ ಸಂಬಂಧಪಟ್ಟಿದ್ದು ನಾವು ಬಾಗಿಲನ್ನ ಆಯ್ಕೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಾಗ ಮಾಡ್ಕೋಬೋದು. ನಿಮಗೆ ರವಿ, ಚಂದ್ರ, ಗುರು ಈ ಮೂರಲ್ಲಿ ಯಾವುದಾದ್ರೂ ಒಂದು ಗ್ರಹ ಅನುಕೂಲ ಇದ್ದೇ ಇರುತ್ತೆ. ಮೂರು ಗ್ರಹನೂ ಚೆನ್ನಾಗಿಲ್ಲ ಅಂದಾಗ ನೀವೇನು ಮಾಡೋಕ್ಕಾಗಲ್ಲ. ಆಪ್ಷನಲ್ಲು ಗುರುಗಾದ್ರೂ ಇಟ್ಕೋಬೋದು, ರವಿಗಾದ್ರೂ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಇದು ವಾಸ್ತುಗೆ ನಾರ್ಮಲ್ ಆಪ್ಷನ್. ಇದು ನಾರ್ಮಲ್ ಆಪ್ಷನ್ ನೀವು ಚೂಸ್ ಮಾಡ್ಬೋದು. ನಿಮ್ಮ ಜಾತಕದಲ್ಲಿ ಗುರು, ಚಂದ್ರ, ಬುಧರು, ರವಿ ಇವರೆಲ್ಲ ಚೆನ್ನಾಗಿರ್ತಾರೆ, ಅವ್ರನ್ನ ಬೇಕಾದ್ರೆ ನೀವು ಜಾತಕ ತಕ್ಕಂಗೆ ಚೂಸ್ ಮಾಡಿ ಇಟ್ಕೋಬೋದು. ಸೇಮ್ ಈ ಕಡೆ ಉತ್ತರಕ್ಕೂ ಅಷ್ಟೇ, ನಿಮ್ಗೆ ಯಾವ ರೀತಿ ಅದು ಆಪ್ಷನ್ ಇರುತ್ತೆ ಅದನ್ನು ನೋಡಿ ನೀವು ಜಾತಕ ಅನುಸಾರವಾಗಿ ಬೇಕಾದರೆ ಗುರು ಚೆನ್ನಾಗಿದೆ ಗುರು ಭಾಗದಲ್ಲಿ ಇಟ್ಕೋಬೋದು, ಇಲ್ಲ ಚಂದ್ರ ರವಿ ಆಪ್ಷನ್ ತೊಗೊಂಡು ಯಾರಲ್ಲಿ ಯಾವ್ದು ಬೇಕೋ ಇಟ್ಕೋಬೋದು. ಬಾಗಿಲಿಡೋ ಕ್ರಮ ಪದ್ಧತಿಯಲ್ಲಿ ಕೆಲವರು ಉತ್ತರದಲ್ಲೂ ಇಡ್ತಾರೆ, ಮತ್ತು ಈಶಾ ಮತ್ತು ಪೂರ್ವದಲ್ಲೂ ಎರಡು ಬಾಗಿಲು ಇಟ್ಕೋತಾರೆ. ನಮ್ಗೆ ಈ ಕಡೆನೂ ಬೇಕು, ಈ ಕಡೆ ವಾಸ್ತುಕ್ಕೆ ಎರಡು ಇಡಿಸ್ತಾರೆ ಈಗಿನ ಕಾಲದಲ್ಲಿ ಕೆಲವರು. ಕೆಲವರು ಒಂದೇ ಇಡ್ತಾರೆ, ತೊಂದರೆ ಇಲ್ಲ, ಎರಡು ಇಟ್ಟರು ತೊಂದರೆ ಇಲ್ಲ, ಒಂದಿಟ್ಟರು ತೊಂದರೆ ಇಲ್ಲ. ನಿಮ್ಗೆ ಅನುಕೂಲ ಇದ್ದರೆ ಎರಡು ಇಟ್ಕೊಳ್ಳಿ, ಅದೇ ನಿಮಗೇನು ತೊಂದರೆ ಮಾಡೋದಿಲ್ಲ, ಅದರಿಂದ ಏನು ನಿಮಗೆ ಹೆವಿ ಹೆಚ್ಚಾಗಿ ಬೆನಿಫಿಟ್ ಏನು ಕೊಡೋದಿಲ್ಲ. ತುಂಬ ಇನ್ನು ಒಂದು ಸ್ವಲ್ಪ ಬೆಳಕು ಗಾಳಿಗೆ ಮತ್ತು ಪಾಸಿಟಿವ್ ಎನರ್ಜಿ ಪಾಸ್ ಆಗುತ್ತೆ ಅಷ್ಟೇ ಬಿಟ್ಟರೆ. ಬಟ್ ಆಗಿಟ್ಟಾಗೂ ಅಷ್ಟೇ ನೀವು ಈ ಕಡೆ ಚಂದ್ರದಲ್ಲೇ ಇಡಬೇಕು, ರವಿ ಫುಲ್ ಬಿಟ್ಕೋಬೇಕು, ಚಂದ್ರದಲ್ಲೇ ಭಾಗದಲ್ಲಿ ಇಟ್ಕೋಬೇಕು, ಇಲ್ಲಿ ಚಂದ್ರ ಭಾಗದಲ್ಲೇ ಇಟ್ಕೋಬೇಕು. ಇಲ್ಲಾಂದರೆ ಕೆಲವರು ಇಲ್ಲಿ ಈಶಾನ್ಯದಲ್ಲಿ ಚಂದ್ರ ಭಾಗದಲ್ಲಿಟ್ಟು ಗುರುವಿಗೆ ಉತ್ತರದಲ್ಲಿ ಗುರು ಭಾಗ ಇಟ್ಕೊಂಡ್ರು ತೊಂದರೆ ಇಲ್ಲ, ಅದು ಒಳ್ಳೆಯದೇ, ಏನು ತೊಂದರೆ ಇಲ್ಲ. ಇದು ಒಳ್ಳೆ ಚೆನ್ನಾಗಿ ರಾಜಯೋಗ ಚೆನ್ನಾಗಿರುತ್ತೆ, ಮಾಡ್ಕೋಬೋದು. ಇದು ಮನೆಯ ಬಾಗಿಲು. ಮತ್ತು ಇನ್ನೊಂದಿನ ಒಂದು ಕಂಡೀಷನ್ ಏನಂದರೆ, ಯಾರೇ ಮನೆ ಕಟ್ಟೋದಾದ್ರೂ ನೋಡಿ, ಈ ನಾಲ್ಕು ಭಾಗಗಳಲ್ಲಿ ಯಾವುದಾದ್ರು ಮನೆಯ ಮಧ್ಯಭಾಗ ಗುರು ಭಾಗದಲ್ಲಿ ನಾಲ್ಕು ದಿಕ್ಕಿಗೂ 9 9 ಭಾಗ ಮಾಡಿದಾಗ ಮನೆಯ ಮಧ್ಯಭಾಗಕ್ಕೆ ಗುರು ಭಾಗ ಬರುತ್ತೆ, ಇಲ್ಲಿ ಗುರು ಭಾಗ ಬರುತ್ತೆ, ಇಲ್ಲಿ ಗುರು ಭಾಗ ಬರುತ್ತೆ, ದಕ್ಷಿಣಕ್ಕೆ ಗುರು ಭಾಗ ಮಧ್ಯಭಾಗ ಬರುತ್ತೆ, ಇಲ್ಲಿ ಪಶ್ಚಿಮಕ್ಕೆ ಮಧ್ಯಭಾಗ ಗುರು ಭಾಗ ಬರುತ್ತೆ. ಇಲ್ಲಿ ಗೋಡೆ ಯಾವುದೇ ಕಾರಣಕ್ಕೂ ನೋಡಿ ಈ ರೀತಿ ಗೋಡೆ ಬಂದಿರಬಾರ್ದು, ಬರಬಾರ್ದು, ಇಲ್ಲಿ ಗೋಡೆ ಬರಬಾರ್ದು, ಈ ಭಾಗ ಖಾಲಿ ಇರಬೇಕು, ಇಲ್ಲಿ ಇದು ಸ್ಪೇಸ್ ಇರಬೇಕು, ಓಡಾಡೋಕ್ಕೆ ಸ್ಪೇಸ್ ಇರಬೇಕು, ಇಲ್ಲಿ ಅಷ್ಟೇ ಸ್ಪೇಸ್ ಇರಬೇಕು, ಇಲ್ಲಿ ಸ್ಪೇಸ್ ಇರಬೇಕು. ಈ ಭಾಗ ಬಿಟ್ಟು ಪಕ್ಕದಲ್ಲಿ ನೀವು ಗೋಡೆ ಬರೋ ಥರ ಮಾಡ್ಕೋಬೇಕು. ಯಾವುದಾದ್ರು ರೂಮ್ ಕಟ್ಟೋದಿದ್ರೆ, ಕೊಠಡಿ ಅಥವಾ ಬಾತ್ರೂಮ್ ಎಕ್ಸ್ಟರ್ನಲ್ ಏನಾದರೂ ಕಟ್ಟಂಗಿದ್ರೆ ಈ ಭಾಗಗಳನ್ನ ಬಿಟ್ಟು ಟಚ್ ಮಾಡದೆ ಕಟ್ಕೋಬೇಕು.
ಯಾವುದೇ ಕಾರಣಕ್ಕೂ ಪೂರ್ವಕ್ಕೆ ಟಚ್ ಆಗೋ ಥರ ಗೋಡೆ ಇರಬಾರ್ದು. ಪೂರ್ವ ಭಾಗ ಬಿಟ್ಟು ನೋಡಿ ಶುಕ್ರ ಭಾಗದಲ್ಲೇ ನೀವು ಗೋಡೆ ಹೊರಗೆ ಬೇಕಾದ್ರೆ ಮಾಡ್ಕೋಬೋದು. ಆದರೆ ಗುರು ಸೆಂಟ್ರಕ್ಕೆ ಮಧ್ಯಭಾಗದಲ್ಲಿ ಗುರು ಭಾಗದಲ್ಲಿ ಗೋಡೆ ಬಂದರೆ ಏಳಿಗೆ ಅಭಿವೃದ್ಧಿ ಡೌನ್ ಆಗುತ್ತೆ. ಮತ್ತು ಮನೆಯ ಮಧ್ಯಭಾಗಕ್ಕೆ ಯಾವುದೇ ಗೋಡೆಗಳು ಏಣುಗಳೆಲ್ಲ ಬರಬಾರ್ದು, ಈ ಭಾಗ ಖಾಲಿ ಇರಬೇಕು. ಮನೆಯ ಬಾಗಿಲು 3 ಅಡಿ 3.25 ಅಡಿ ಇದ್ದರೆ ಇಲ್ಲೂ ಅಷ್ಟೇ 3ಕ್ಕೆ 3 ಸ್ಕ್ವೇರು, 3ಕ್ಕೆ 3 ಖಾಲಿ ಬಿಟ್ಟು ಮಿಕ್ಕಿದ ಸ್ಪೇಸಲ್ಲಿ ನಿಮಗೆ ಗೋಡೆ ಬರೋ ಥರ ರೂಮ್ ಕೊಠಡಿಗಳ ಗೋಡೆ ಏಣು ಎಂಡಾಗೋ ಥರ ಮಾಡ್ಕೋಬೇಕು. ಮನೆ ಮಧ್ಯಭಾಗಕ್ಕೆ ಬಂದು ಗೋಡೆ ಎಂಡಾಗೋದು, ಇಲ್ಲಿ ಯಾವುದೋ ಒಂದು ಗೋಡೆ ಅಡ್ಡ ಬರೋದಿಲ್ಲ ಆಗಬಾರ್ದು. ಈ ಗರ್ಭ ಮನೆಯ ಗರ್ಭ ಭಾಗ ಖಾಲಿ ಇರಬೇಕು. ಮನೆಯ ಮಧ್ಯಭಾಗಗಳು ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಮಧ್ಯಭಾಗಗಳು ಖಾಲಿ ಇರಬೇಕು, ಸ್ಪೇಸ್ ಇರಬೇಕು ಜಾಗ. ಅದು ಬಿಟ್ಟು ನೀವು ಗೋಡೆಯ ವರ್ಗಗಳನ್ನ, ರೂಮುಗಳನ್ನ, ಕೊಠಡಿಗಳನ್ನ, ಕಿಚನ್ನ, ಬಾತ್ರೂಮ್ ವಿಂಗಡಣೆ ಮಾಡ್ಕೋಬೇಕು. ಇದು ಮನೆಯ ಒಂದು ಒಳಗಿನ ಒಂದು ಬಾಗಿಲಿಡಕ್ಕೆ ಕ್ರಮ ಪದ್ಧತಿ ಇದು. ಇದಾಯ್ತು. ಇನ್ನು ಮತ್ತೆ ನೆಕ್ಸ್ಟ್ ಕಾಂಪೌಂಡ್ ವಿಚಾರಕ್ಕೆ ಬರೋದಾದ್ರೆ, ಕಾಂಪೌಂಡ್ ಗೇಟ್ ವಿಚಾರಕ್ಕೆ ಬರೋದಾದರೆ ನೋಡಿ ಹೇಳ್ತೀನಿ. ನೀವು ಯಾವುದಾದ್ರು ದೊಡ್ಡ ಗೇಟ್ ಇಡ್ತಾ ಇದ್ದೀರಿ, ಒಂದೇ ಗೇಟ್ ಇಟ್ಕೊತೀರಿ, ನಮಗೆ ಚಿಕ್ಕದು ಬೇಡ ಅನ್ನೋದಾದರೆ ನೀವು ನೋಡಿ ಅದನ್ನು ಕಾಂಪೌಂಡ್ ಗೋಡೆ 9 ಭಾಗ ಮಾಡಿದಾಗ, ಮನೆಯ ಕಾಂಪೌಂಡ್ ಗೋಡೆ 9 ಭಾಗ ಮಾಡಿದಾಗ ರವಿ, ಚಂದ್ರ, ಕುಜ, ಬುಧ, ಗುರು 3 ಭಾಗ ಬರುತ್ತೆ. ಆವಾಗ ನೀವೇನು ಮಾಡಬೇಕು ಅಂತಂದರೆ ಬುಧ ಮತ್ತು ಗುರು 2 ಭಾಗಕ್ಕೂ ಸೇರಿ ಒಂದು ದೊಡ್ಡ ಗೇಟ್ ಇಟ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲ ನಮಗೆ ಈ ದೊಡ್ಡ ಗೇಟ್ ಒಂದು ಬೇಕು, ಮತ್ತು ಅದು ಬಿಟ್ಟು ನಮಗೆ ಚಿಕ್ಕದಾಗಿ ಒಂದು ಬೇಕು ಅಂದರೆ ನೀವು ಬುಧ ಗುರು 2 ಭಾಗನ ಒಂದು ಗೇಟ್ ಇಟ್ಕೊಂಡು, ಕುಜ ಭಾಗನ ಖಾಲಿ ಗೋಡೆ ಬಿಟ್ಕೊಂಡು, ಮತ್ತು ಇಲ್ಲಿ ಚಂದ್ರ ಭಾಗದಲ್ಲಿ ಮಾತ್ರ ಚಿಕ್ಕದಾಗಿ ಓಡಾಡೋಕ್ಕೆ ನೀವು ಒಂದು ಗೇಟ್ ಇಟ್ಕೋಬೋದು. ಯಾವುದೇ ಕಾರಣಕ್ಕೂ ರವಿ ಭಾಗದಲ್ಲಿ ಗೇಟ್ ಇಡಬೇಡಿ. ಯಾಕೆಂದರೆ ರವಿ ಭಾಗದಲ್ಲಿ ನಿಮಗೆ ಇಲ್ಲಿ ಸಂಪ್ ಮಾಡ್ತಿರಲ್ಲ, ಸಂಪ್ ಮಾಡಿದಾಗ ಆ ಸಂಪಿನ ಮುಖ್ಯ ದ್ವಾರಕ್ಕೆ ಅದು ಡೋರ್ ಬರುತ್ತಲ್ಲ, ಅದು ರವಿ ಭಾಗದಲ್ಲಿರಬೇಕು. ಅಲ್ಲಿ ನೀವು ಓಡಾಡಬಾರ್ದು. ಆ ಸಂಪು ಮುಖ್ಯ ದ್ವಾರದ ಮೇಲೆ ಓಡಾಡಬಾರ್ದು. ಅಲ್ಲಿ ರವಿ ಗೋಡೆ ಅಡ್ಡ ಇರಬೇಕು. ರವಿ ಭಾಗ ಅದು ಪೂಜಾ ಭಾಗ, ಗಂಗಾಜಲ ಇರೋ ಭಾಗ, ಈಶಾನ್ಯ ದೇವರಿರೋ ಭಾಗ, ಅಲ್ಲಿ ತುಳಿಬಾರ್ದು, ಅಲ್ಲಿ ಗಲೀಜು ಮಾಡಬಾರ್ದು. ಹಾಗಾಗಿ ನೀವು ಉತ್ತರಕ್ಕೆ ಮಾಡ್ಬೇಕಷ್ಟೇ, ರವಿ ಭಾಗ ಬಿಟ್ಟು ಚಿಕ್ಕದಾಗಿ ಗೇಟ್ ಇಟ್ಕೊಳ್ಳಿ. ಇಲ್ಲೂ ಅಷ್ಟೇ ರವಿ ಭಾಗ ಬಿಟ್ಟು ಚಂದ್ರ ಭಾಗದಲ್ಲಿ ಗೇಟ್ ಇಟ್ಕೊಳ್ಳಿ. ಉತ್ತರ ಬೇಕಾದ್ರೆ ನೀವು ಮಧ್ಯ ಭಾಗದಲ್ಲಿ ಗೇಟ್ ಇಟ್ಕೋಬೋದು, ಇಲ್ಲ ಬುಧನ ಭಾಗದಲ್ಲಿ ಗೇಟ್ ಇಟ್ಕೋಬೋದು. ಯಾವುದೇ ಕಾರಣಕ್ಕೂ ನೀವು ರವಿ ಭಾಗದ ಬಿಟ್ಟು ರವಿ ಭಾಗ ಮುಚ್ಚಿರಬೇಕು. ಆ ರವಿ ಭಾಗದಲ್ಲಿ ಈ ಒಂದು ಸಂಪಿನ ಮುಖ್ಯ ಗೇಟ್ ಡೋರ್ ಬರುತ್ತಲ್ಲ, ಆ ಡೋರು ಇಲ್ಲಿ ಒಳಗಡೆ ಫಿಲ್ ಆಗಿರಬೇಕು. ಆ ಡೋರ್ ಮೇಲೆ ಯಾರು ಓಡಾಡಬಾರ್ದು. ಬೇಕಾದ್ರೆ ಅದ್ರ ಮಧ್ಯದ ಸಿಕ್ಕಲಿ ಕೊನೆಯ ಭಾಗದಲ್ಲಿ ಸಂಪ್ ಮೇಲೆ ಓಡಾಡ್ಕೋಬೋದು. ಯಾಕಂದ್ರೆ ಚಂದ್ರ ಭಾಗ ಖಾಲಿ ಇರುತ್ತೆ, ಚಂದ್ರ ಭಾಗ ಗೇಟ್ ಓಪನ್ ಇರುತ್ತೆ, ಇಲ್ಲಿ ಓಡಾಡ್ಕೊಳ್ಳಿ. ಕೆಲವರೆಲ್ಲ ಮೇನ್ ರವಿ ಭಾಗದಲ್ಲೇ ಗೇಟ್ ಇಟ್ಬಿಡ್ತಾರೆ, ಅಲ್ಲೇ ಸಂಪು ಮೇಲೆ ಓಡಾಡ್ತಾರೆ. ಯಾಕ ಆ ಗಂಗಾಜಲ ಒಂದು ಏನು ಅಭಿವೃದ್ಧಿ, ಈಶಾನ್ಯಕ್ಕೆ ಅಭಿವೃದ್ಧಿ ಜಾಗ ಇದು, ಇಲ್ಲಿ ಓಡಾಡಿ ಗಲೀಜು ಮಾಡಬಾರ್ದು ನೀವು. ನಿಮಗೆ ಮತ್ತು ದೊಡ್ಡ ಗೇಟ್ ಒಂದೇ ಸಾಕು ಅನ್ನೋದಾದ್ರೆ ಬುಧ ಮತ್ತು ಗುರುಗೆ ಸಂಬಂಧಪಟ್ಟಿದ್ದು 2 ಭಾಗದಲ್ಲಿ ಗೇಟ್ ಇಟ್ಕೊಂಡ್ರು ಸಾಕು, ದೊಡ್ಡ ಗೇಟ್ ಒಂದು ಇಟ್ಕೊಂಡ್ರು ಸಾಕು.
ಈ ರೀತಿ ಒಂದು ಗೇಟ್. ಈ ಸೇಮ್ ಕೇಸ್ ಇಲ್ಲಿ ಏನು ಬರುತ್ತೆ ಸೇಮ್ ಉತ್ತರಕ್ಕೂ ಅಷ್ಟೇ ನೋಡಿ, ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ. ನೀವು ರವಿ ಭಾಗ ಬಿಟ್ಟು ಚಂದ್ರ ಭಾಗಕ್ಕೆ ಒಂದು ಗೇಟ್ ಚಿಕ್ಕದಾಗಿ ಇಟ್ಕೊಳ್ಳಿ, ಚಂದ್ರ ಒಂದು ಭಾಗ ಕುಜ ಬಿಟ್ಬಿಡಿ, ಆಮೇಲೆ ಬುಧ ಗುರುಕ್ಕೆ ಒಂದು ದೊಡ್ಡ ಗೇಟ್ ಇಟ್ಕೊಳ್ಳಿ. ಇಲ್ಲ ನಮ್ಗೆ ಒಂದೇ ಗೇಟ್ ಸಾಕು ಅಂದರೆ ಬುಧ ಮತ್ತು ಗುರು ಒಂದೇ ಗೇಟ್ ಇಟ್ಕೊಳ್ಳಿ, ಈ ಒಂದು ಭಾಗನ ಬಿಟ್ಬಿಡಿ. ಈ ರೀತಿ ಮಾಡಿಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಇನ್ನು ನೀವೇ ಒಂದು ವೇಳೆ ನೀವು ಮನೆ ಪೂರ್ವಕ ಭಾಗದಲ್ಲಿ ಇಟ್ಟಿದ್ದೀರಾ, ನಿಮಗೆ ದಾರಿ ಓಡಾಡೋಕ್ಕೆ ಪೂರ್ವಕ್ಕಿಲ್ಲ ಉತ್ತರಕ್ಕಿಲ್ಲ, ನಿಮಗಿರೋದು ಇಲ್ಲಿ ಪಶ್ಚಿಮ ದಾರಿ ಇರೋದು ಅಂತಂದ ಅವಾಗ ನೀವು ಇಲ್ಲಿಂದ ಏನಾದರೂ ಒಳಗಡೆ ಬರೋ ಪರಿಸ್ಥಿತಿ ಬಂದಾಗ ನೀವು ಈ ವಾಯುವ್ಯ ಮೂಲದಲ್ಲಿ ನೀವು ನಿಮಗೆ ಆವಾಗ ರವಿ ಮತ್ತು ಚಂದ್ರ ಎರಡಕ್ಕೂ ಆಪ್ಷನ್ ಇರುತ್ತೆ. ಯಾಕಂದರೆ ಇಲ್ಲಿ ಸಂಪು ಬರೋದಿಲ್ಲ, ಇಲ್ಲಿ ಸಂಪು ಬರೋದೇ ಇರೋ ಕಾರಣ ರವಿ ಮತ್ತು ಚಂದ್ರ ಎರಡರಲ್ಲೂ ದೊಡ್ಡ ಗೇಟ್ ಒಂದೇ ಇಟ್ಕೊಬೋದು, ಎರಡು ಗೇಟ್ ಬೇಕಾಗಲ್ಲ ಅವ ನಿಮಗೆ. ಇದು ಆಪ್ಷನ್ ಚೆನ್ನಾಗಿರುತ್ತೆ ನಿಮಗೆ ಇಲ್ಲಿ, ಯಾಕಂದರೆ ಇಲ್ಲಿ ಸಂಪು ಬರೋದಿಲ್ಲ. ಸಂಪು ಬರದೇ ಇರೋ ಕಾರಣ ರವಿ ಮತ್ತು ಚಂದ್ರ ಎರಡಕ್ಕೂ ಸೇರಿ ದೊಡ್ಡ ಗೇಟ್ ಒಂದೇ ಇಟ್ಕೊಂಡಾಗ ನೀವು ವಾಯುವ್ಯ ಮೂಲೆಯಿಂದ ಆರಾಮಾಗಿ ಒಳಗಡೆ ಬರ್ಬೋದು. ಒಳಗಡೆ ಬಂದು ನೀವು ಉತ್ತರ ಬಾಗಿಲಿದ್ರೆ ಇಲ್ಲಿಂದ ಒಳಗಡೆ ಹೋಗ್ಬೋದು, ಉತ್ತರ ಈಶಾನ್ಯ ಬಾಗಿಲಿದ್ರೆ ಇಲ್ಲಿಂದ ಒಳಗಡೆ ಹೋಗ್ಬೋದು, ಇಲ್ಲ ಪೂರ್ವ ಈಶಾನ್ಯ ಇದ್ದರೆ ಇಲ್ಲಿಂದ ಬಂದು ಒಳಗಡೆ ಹೋಗ್ಬೋದು, ಇಲ್ಲ ಪೂರ್ವಕ್ಕಿದ್ರೆ ಇಲ್ಲಿಂದ ಒಳಗಡೆ ಹೋಗ್ಬೋದು. ಇಲ್ಲಿ ನಿಮಗೆ ದಾರಿ ಇದ್ದು, ಇಲ್ಲಿ ದಾರಿ ಇದ್ದರೆ ಪಶ್ಚಿಮ ದಾರಿ ಆಗಿದ್ದರೆ ಇಲ್ಲಿಂದ ಬರ್ಬೋದು ನೀವು. ಒಂದೊಳ್ಳೆ ಉತ್ತರಕ್ಕೆ ದಾರಿ ಇದ್ದರೆ ನೀವು ಇಲ್ಲಿಂದ ಉತ್ತರ ಈಶಾನ್ಯದಿಂದ ಒಳಗಡೆ ಹೋಗ್ಬೋದು. ಇಲ್ಲಿ ದೊಡ್ಡ ಗೇಟ್ ಇಟ್ಕೊಂಡ್ರೆ ಉತ್ತರ ಭಾಗದಿಂದ ಒಳಗಡೆ ಹೋಗ್ಬೋದು. ಇಲ್ಲ ನಿಮ್ಗೆ ಎರಡೂ ದಾರಿ ಇಲ್ಲ, ನಮ್ಮ ಪೂರ್ವಕ್ಕೆ ದಾರಿ ಇರೋದಾದರೆ ನೀವು ಆರಾಮಾಗಿ ಇಲ್ಲಿ ಈಶಾನ್ಯಕ್ಕೂ ದಾರಿ ಸಿಗುತ್ತೆ, ಪೂರ್ವಕ್ಕೂ ಗೇಟ್ ಸಿಗುತ್ತೆ. ಎರಡರಲ್ಲಿ ಯಾವುದಾದ್ರು ಮಾಡ್ಕೋಬೋದು. ಈ ರೀತಿ ನೀವು ವಾಸ್ತು ವಿಚಾರದಲ್ಲಿ ಮನೆಯ ಮುಖ್ಯ ದ್ವಾರ ಮತ್ತು ಹೊರಗಡೆ ಕಾಂಪೌಂಡ್ಗೆ ಗೇಟು ಇಡುವ ಒಂದು ಕ್ರಮ ಇದು. ಯಾವ್ದು ಪ್ರತಿ ಹಂತಕ್ಕೂ ನೀವು 9 ಭಾಗ ಮಾಡ್ಕೊಳ್ಳಿ. 9 ಭಾಗ ಮಾಡಿಕೊಂಡಾಗ ನೋಡ್ಕೊಳ್ಳಿ, ನಿಮಗೆ ರವಿ, ಚಂದ್ರ, ಗುರು ಮನೆಯ ಬಾಗಿಲಿಡೋಕ್ಕೆ ಆಪ್ಷನ್ ಇರುತ್ತೆ. ಗೇಟ್ ಇಡೋದಕ್ಕೆ ಗುರು, ಬುಧ, ಚಂದ್ರ, ರವಿ 4 ಆಪ್ಷನ್ ಇರುತ್ತೆ. ನಿಮ್ಮ ನಿಮ್ಮ ಜಾತಕದ ಪ್ರಕಾರ ಯಾವ್ಯಾವ ಗ್ರಹ ತುಂಬ ಸ್ಟ್ರಾಂಗ್ ಆಗಿದೆಯೋ ಆ ಒಂದು ಗ್ರಹಕ್ಕೆ ಸಂಬಂಧಪಟ್ಟಾಗ ರವಿ ಚಂದ್ರನೋ ಅಥವಾ ಬುಧ ಗ್ರಹನೋ ನೋಡಿಕೊಂಡು ಅಲ್ಲಿ ಆಪ್ಷನಲ್ಲಿ ಗೇಟ್ ಇಟ್ಕೊಳೋದು ಅಥವಾ ಬಾಗಿಲಿಡೋ ಒಂದು ವ್ಯವಸ್ಥೆ ಮಾಡಿಕೊಳ್ರಿ, ತುಂಬ ಅನುಕೂಲ ಆಗುತ್ತೆ. ಇದು ಇವತ್ತಿನ ವಿಚಾರ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇನ್ನಷ್ಟು ವಾಸ್ತು ವಿಚಾರವಾಗಿ ಮತ್ತೊಂದು ವೀಡಿಯೋ ಮಾಡ್ಕೊಬರ್ತೀನಿ. ಪ್ರತಿ ಹಂತನೂ ತಿಳಿಸ್ಕೊಡ್ತೀನಿ. ತುಳಸಿ ಗಿಡ ಎಲ್ಲಿ ಇಡೋದು, ಮತ್ತು ಅದು ಯಾವ ರೀತಿ ನೀವು ಇಲ್ಲಿ ಇದಕ್ಕೆ ಸ್ಪೇಸ್ ಎಷ್ಟೆಷ್ಟಿರಬೇಕು, ಮತ್ತು ವರಂಡ ಯಾವ ರೀತಿ ಬರಬೇಕು, ಮುಂದ್ಗಡೆ ಕಾಂಪೌಂಡು ಪೋರ್ಟಿಕ್ ಯಾವ ರೀತಿ ಬರಬೇಕೆಲ್ಲ ಪ್ರತಿ ಹಂತ ಹಂತ ಬಿಡಿಸಿ ಬಿಡಿಸಿ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ಬರುತ್ತೆ. ಅದಕ್ಕೆ ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ ಗೆಳೆಯರೇ.